ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ANUBHAVA SAARA YouTube channel ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 6 ಡಿಸೆಂಬರ್ 2024 ಶುಕ್ರವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನ. ಅದೇನು ಅಂತೀರಾ? ಬನ್ನಿ, ಇವತ್ತಿನ ವಿಶೇಷ ಶುಭೋದಯವನ್ನು ನಾನು ನಿಮಗೆ ವಿವರಿಸ್ತೀನಿ. ಅದೇನೆಂದರೆ, ಒಳ್ಳೆಯ ವ್ಯಕ್ತಿಗಳಿಗೆ ಮತ್ತು ಒಳ್ಳೆಯ ಕೆಲಸ ಮಾಡುವವರಿಗೆ ಮಾತ್ರ ಜನರು ಸಮಾಜದಲ್ಲಿ ಹೊಗಳ್ತಾರೆ. ಅದು ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ. ಅಂದರೆ ಪ್ರತ್ಯಕ್ಷವಾಗಿ ಅಂದರೆ ಅವರ ಎದುರುಗಡೆನೂ ಸಹ ಹೊಗಳ್ತಾರೆ, ಪರೋಕ್ಷವಾಗಿ ಅಂದರೆ ಅವರ ಬೆನ್ನ ಹಿಂದೆಯೂ ಸಹ ಅವರ ಬಗ್ಗೆ ಒಳ್ಳೆಯ ಗುಣಗಾನವನ್ನು ಮಾಡ್ತಾರೆ. 100ಕ್ಕೆ ಕನಿಷ್ಠ ಪಕ್ಷ 80 ಅಲ್ಲ 70ರಿಂದ 70% ಜನ ಈ ರೀತಿ ಒಳ್ಳೆಯ ವ್ಯಕ್ತಿ ಮತ್ತು ಒಳ್ಳೆಯ ಕೆಲಸ ಮಾಡುವ ಜನರ ಬಗ್ಗೆ ಸಮಾಜದಲ್ಲಿ ಮಾತಾಡ್ಕೊಳ್ತಾರೆ. ಅದರಲ್ಲಿ ತಪ್ಪೇನಿಲ್ಲ. ಹಾಗಾದರೆ ಕೆಟ್ಟ ಜನರಿಗೂ ಸಹ ಎಲ್ಲಿ ಮತ್ತು ಯಾವಾಗ ಹೊಗಳಲು ಸಾಧ್ಯ ಎನ್ನುವುದು ಬಹಳ ಜನರ ಪ್ರಶ್ನೆ. ಇದು ನನ್ನ ಅನುಭವದ ಪ್ರಕಾರ ಯಾವುದೇ ವ್ಯಕ್ತಿ ಕೆಟ್ಟವರಾಗಿದ್ದರೂ ಪರವಾಗಿಲ್ಲ, ಅವರಿಗೆ ಕನಿಷ್ಠ ಪಕ್ಷ 2 ಜಾಗದಲ್ಲಿ ಮಾತ್ರ ಅವರಿಗೆ ಒಳ್ಳೆಯವರು ಎನ್ನುವ ಬಿರುದು ಬಂದೇ ಬರುತ್ತೆ. ಅದು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ. ಪ್ರತ್ಯಕ್ಷವಾಗಿ ಬರೋದು ಯಾವಾಗಪ್ಪ ಅಂದರೆ, ಯಾವ ಕೆಟ್ಟ ವ್ಯಕ್ತಿ ಅವನ ಎದುರುಗಡೆ ಹೊಗಳುತ್ತಿರುವ ವ್ಯಕ್ತಿಗೆ ಕೆಲವೊಂದು ಕಷ್ಟ ಸಮಯದಲ್ಲಿ ಅವರಿಗೆ ಸಹಾಯ ಮಾಡಿರ್ತಾನೆ, ಅಥವಾ ಅವರ ಕಷ್ಟ ಕಾಲಕ್ಕೆ ಅವನು ಏನೋ ಒಂದು ಸಹಾಯವನ್ನು ಮಾಡಿರ್ತಾನೆ, ಅದ್ರ ಜೊತೆಗೆ ಅವ್ರ ಜೊತೆಗೆ ಇರ್ತಾನೆ. ಅಂದರೆ ಅವರ ಋಣದಲ್ಲಿ ಈ ವ್ಯಕ್ತಿ ಇರ್ತಾರೆ. ಹಾಗಾಗಿ ಆ ವ್ಯಕ್ತಿ ಕೆಟ್ಟವನಾಗಿದ್ದರೂ ಸಹ, ಅಂದರೆ ಸಮಾಜಕ್ಕೆ ಕೆಟ್ಟವನಾಗಿದ್ದರೂ ಸಹ ಇವರಿಗೆ ಅವನು ಒಳ್ಳೆಯವನು ಅಂತ ಅನಿಸ್ತಾನೆ. ಅದು ಕೇವಲ ಅವರು ಪ್ರತ್ಯಕ್ಷವಾಗಿ ಎದುರುಗಡೆ ಇದ್ದಾಗ. ಹಾಗೆ ಪರೋಕ್ಷವಾಗಿ ಅವರ ಬೆನ್ನ ಹಿಂದೆ ಅವರ ನಿಜ ಸ್ವರೂಪವನ್ನು ಇವರು ಗುಣಗಾನ ಮಾಡ್ತಾರೆ ಅಂದರೆ ತಪ್ಪಾಗಲಾರದು. ಯಾಕಂದರೆ ಅವ್ರಿಗೆ ಮನಸ್ಸಲ್ಲಿ ಇರುತ್ತೆ ಇವ್ನು ನಿಜವಾಗ್ಲೂ ಒಳ್ಳೆನಲ್ಲ ಅಂತ. ಆದರೂ ಅವರ ಋಣ ತಿಂದಿರೋದ್ರಿಂದ ಮತ್ತು ಅವರಿಗೆ ಮುಂದೊಂದು ದಿನ ಇವರ ಸಹಾಯ ಬೇಕಾಗಬಹುದು ಎನ್ನುವ ವಿಷಯದಿಂದ ಅವರು ಮುಲಾಜಿಲ್ಲದೆ ಅವರು ಕೆಟ್ಟವರು ಅಂತ ಹೇಳೋದಿಲ್ಲ. ಇನ್ನೊಂದು ಜಾಗ ಯಾವುದು ಅಂತೀರಾ? ಇನ್ನೊಂದು ಜಾಗ ವಿಶೇಷವಾದ ಜಾಗ ಯಾವುದಪ್ಪ ಅಂದರೆ, ಬಹಳಷ್ಟು ಜನ ಕೆಟ್ಟವರಿಗೂ ಸಹ ಈ ಜಾಗದಲ್ಲಿ ಹೊಗಳ್ತಾರೆ. ಆ ಜಾಗನೇ ಸ್ಮಶಾನ. ಇಲ್ಲಿ 100ಕ್ಕೆ 60ರಿಂದ 70% ಅಷ್ಟು ಜನ ಸ್ಮಶಾನಕ್ಕೆ ಹೋದ ಜನರು ಆ ವ್ಯಕ್ತಿ ನಿಜವಾಗಿಯೂ ಸಮಾಜದಲ್ಲಿ ಕೆಟ್ಟವನಾಗಿದ್ದು ಅಥವಾ ಅವನು ಯಾರಿಗೂ ಉಪಯೋಗಕ್ಕೆ ಬರದೆ ಇದ್ರೂ ಸಹ, ತಂದೆ ತಾಯಿಗೂ ಉಪಯೋಗಕ್ಕೆ ಬರದೇ ಇದ್ರೂ ಸಹ, ಅವನು ಸತ್ತ ಕಾಲದಲ್ಲಿ ಅವನ ಪರವಾಗಿ ಕೆಲವು ಜನರು ಅವನ ಒಳ್ಳೆಯ ಅಭಿಪ್ರಾಯವನ್ನು ಗುಣಗಾನ ಮಾಡ್ತಾರೆ. ಅದು ಪರೋಕ್ಷವಾಗಿ. ಯಾಕಂದರೆ ಅವನು ಆಲ್ರೆಡಿ ಸತ್ತು ಸ್ಮಶಾನಕ್ಕೆ ಹೋಗಿರ್ತಾನೆ.
ಈ ವಿಷಯ ನಿಮಗೇನಾದರೂ ಮೊದಲನೇ ಸರಿ ಗೊತ್ತಾಗಿದ್ದರೆ, ಕೆಟ್ಟವರಿಗೂ ಸಹ ಈ ರೀತಿ ಒಳ್ಳೆಯವರು ಅಥವಾ ಒಳ್ಳೆಯ ಅಭಿಪ್ರಾಯವನ್ನು ಇಟ್ಕೊಂಡಿದ್ದಾರೆ ಅಂತ ನಿಮಗೇನಾದ್ರು ಗೊತ್ತಾದರೆ ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.